ದೇಶದಲ್ಲಿರೋ ವೋಟರ್ಸ್ ಮೇಲೂ ನಿಮಗೆ ನಂಬಿಕೆ ಇಲ್ಲ, ಈ ದೇಶದಲ್ಲಿ ನಾಯಕತ್ವ ಪಡೆಯೋ ಯೋಗ್ಯತೆ ಇದ್ದಾರೆ ಅಂತ ನಿಮ್ಗೆ ಅನಿಸ್ತಾ ಇಲ್ಲ. ಅದು ದುರ್ದೈವ. ಹಾಗಾಗಿ ಬ್ರೈನ್ ವಾಶ್ ಆಗಿರೋ ನಿಮಗೆ ಸರಿಯಾಗಿರುವಂಥ ಚಿಕಿತ್ಸೆಯ ಅವಶ್ಯಕತೆ ಇದೆ. ಸಂಘ ರಾಷ್ಟ್ರ ಹಿತದ ಸಂಸ್ಕಾರ ಕೊಡೋದ್ರ ಮೂಲಕ ಒಂದು ಶಿಕ್ಷಣವನ್ನು ಕೊಡುವ ಕೆಲಸನ ಮಾಡ್ತಾ ಇದೆ. ಹಾಗಾಗಿ ಚರ್ಚೆಯನ್ನು ಹುಟ್ಟಾಕಿದ್ದೀವಿ, ಚರ್ಚೆ ಮಾಡಿ ಬನ್ನಿ. ಮುಖಾಮುಖಿಯಾದರೂ ಚರ್ಚೆ ಮಾಡೋಣ, ಮಾಧ್ಯಮದ ಮೂಲಕ ಬೇಕಾದ್ರೂ ಚರ್ಚೆ ಮಾಡೋಣ, ವ್ಯಕ್ತಿಗತವಾಗಿ ಬೇಕಾದ್ರೂ ಚರ್ಚೆ ಮಾಡೋಣ.
ಸರ್, ಇವತ್ತು ಸಿಎಂ ಅವರು ಔತಣ ಕೂಡ ಕರೆದಾರ ಸಚಿವರಿಗೆ.
ಮುಖ್ಯಮಂತ್ರಿಗಳು ಔತಣಕೂಟ ಕರೆದಿರೋ ಸುದ್ದಿ ನನಗೆ ಮಾಹಿತಿ ಮಾಧ್ಯಮದ ಮೂಲಕ ತಿಳಿದು ಬಂತು. ನಾನು ಮುಖ್ಯಮಂತ್ರಿಗಳಿಗೆ ಕೇಳಕ್ಕೆ ಬಯಸೋದು, ನೀವು ಅಡ್ರೆಸ್ ಮಾಡಬೇಕಾಗಿದ್ದು ಗುತ್ತಿಗೆದಾರರ ಸಂಘದವರು 80% ಲಂಚದ ಬಗ್ಗೆ ಮಾತಾಡಿದಾರಲ್ಲ, ಅದನ್ನು ನೀವು ಕಳಕಳಿ ವ್ಯಕ್ತಪಡಿಸಬೇಕಾಗಿತ್ತು ಸಂವೇದನೆ ಇದ್ದಿದ್ದರೆ. ಇದರಿಂದ ನಮ್ಮ ಪಕ್ಷಕ್ಕೆ, ನಮ್ಮ ಸರ್ಕಾರಕ್ಕೆ, ನಮ್ಮ ಸಂಪುಟಕ್ಕೆ ಕೆಟ್ಟ ಹೆಸರು ಬರ್ತಾ ಇದೆ, ಭ್ರಷ್ಟಾಚಾರ ಡಬಲ್ ಆಗಿದೆ, ಇದು ಅಪಮಾನ ಅಂತ ಅನಿಸ್ಬೇಕಾಗಿತ್ತು. ನೀವು ಹೆಲಿಕಾಪ್ಟ್ರಲ್ಲಿ ಹಾರಾಡಿ ಬಂದ್ರಿ, ಅತಿವೃಷ್ಟಿ ಸಮೀಕ್ಷೆ ಮಾಡಿ, ಕೆಳಗಿಳಿದು ರೈತರ ಕಷ್ಟ ಕೇಳಿದ್ರ? ಕೆಳಗಿಳಿದು ರೈತರ ಕಷ್ಟ ಕೇಳಿದರೆ ಅವ್ರ ಹತ್ತಿ ಬೆಳೆ ನಷ್ಟ ಆಗಿರೋದು, ತೊಗರಿ ಬೆಳೆ ನಷ್ಟ ಆಗಿರೋದು, ಸೋಯಾ ಬೆಳೆ ನಷ್ಟ ಆಗಿರೋದು, ಕಬ್ಬಿನ ಗದ್ದೆಗೆ ನೀರು ತುಂಬಿಕೊಂಡಿರೋದು, ತರಕಾರಿಗಳು ತೋಟಗಾರಿಕೆ ಬೆಳೆಗಳು ನಷ್ಟ ಆಗಿರೋದು ಅರಿವಿಗೆ ಬರ್ತಾ ಇತ್ತು. ನೀವು ಬರೀ ಮೇಲೆ ಹಾರಾಟ ಮಾಡಿ ಬಂದ್ರಿ, ಕೆಳಗೆ ಏನು ಅಂತ ಕೇಳಲಿಲ್ಲ. ಇಷ್ಟು ಮಾತ್ರ ಅಲ್ಲ, ಪ್ರತಿನಿತ್ಯ ಅತ್ಯಾಚಾರ, ಕೊಲೆ ಇದಿಲ್ಲದೆ ಯಾವತ್ತಾದರೂ ಸುದ್ದಿ ಪೂರ್ಣ ಆಗಿದೆಯಾ? ಡ್ರಗ್ಸು, ಡ್ರಗ್ಸ್ ಮಾಫಿಯಾ, ಇದ್ರ ಬಗ್ಗೆ ನಿಮಗೆ ಸಂವೇದನೆ ಇರಬೇಕಾಗಿತ್ತು. ಇದ್ರ ಬಗ್ಗೆ ಸಮಯ ಇಟ್ಕೊಂಡು ಸಭೆ ಮಾಡಿದರೆ ಅರ್ಥಪೂರ್ಣ ಆಗ್ತಿತ್ತು. ಈಗ ಕೆಲವ್ರನ್ನ ಸಮಾಧಾನ ಮಾಡೋಕ್ಕೆ ಔತಣಕೂಟವನ್ನು ಇಟ್ಟಿದ್ದೀರಿ. ಈ ಔತಣಕೂಟ ಅದು ಜನ ಸಂಕಷ್ಟದಲ್ಲಿದ್ದಾಗ ಸಂವೇದನೆ ಇಲ್ಲದೆ ಇದ್ದವರು ಮಾತ್ರ ಇಟ್ಕೊಳ್ಳೋದು. ಹಾಗಾಗಿ ನೋಡಿ, ರಾಜ್ಯ ರೈತರ ಆತ್ಮಹತ್ಯೆಯಲ್ಲಿ ನಂಬರ್ 2, ರೈತರ ಆತ್ಮಹತ್ಯೆಯಲ್ಲಿ. ಈಗ ರೈತರ ಕಷ್ಟಕ್ಕೆ ನಾವು ಸ್ಪಂದಿಸ್ತಾ ಇದ್ದರೆ ನಂಬರ್ 1 ಆಗ್ಬೋದು. ಅಂದರೆ ಇದು ನೀವು ಔತಣಕೂಟ ಇಟ್ಕೊಳ್ಳುವ ಸಮಯನ ಸಂವೇದನೆ ಇದ್ದಿದ್ರೆ ಇವೆಲ್ಲ ಇಟ್ಕೊಳ್ತಿದ್ರಾ? ಸಂವೇದನೆ ಕಳ್ಕೊಂಡಿದ್ದೀರಿ. ಕೇವಲ ಅಧಿಕಾರ ಉಳಿಸ್ಕೊಳ್ಳೋಕೆ ಮಾತ್ರ ರಾಜಕೀಯ ತಾಲೀಮು ನಡೆಸ್ತಾ ಇದ್ದೀರಿ, ನಡೆಸಿ.
ದೇಶಪಾಂಡೆ ಅವರು ಸರ್.
ಮತ್ತೊಮ್ಮೆ ಮಾತಾಡಿದ್ದಾರೆ, ನಮ್ಮಲ್ಲಿ ಶಾಸಕರ ಬಲಾಬಲ ಮುಖ್ಯ ಅಲ್ಲ, ಹೈಕಮಾಂಡ್ ಏನ್ ತೀರ್ಮಾನ ಮಾಡುತ್ತೆ ಅದು ಅಂತ. ಆದ್ರೆ ಪರಮೇಶ್ವರ್ ಅದಕ್ಕೆ ವ್ಯತಿರಿಕ್ತವಾಗಿ ಹೇಳಿದ್ದಾರೆ, ನಮ್ಮಲ್ಲಿ ಶಾಸಕರು ಹೇಳೋದೇ ಮುಖ್ಯ ಅಂತ.
ನೋಡಿ, ಆ ಪಕ್ಷಕ್ಕೆ 136 ಸೀಟ್ ಕೊಟ್ಟಿದ್ದಾರೆ. ಭ್ರಷ್ಟಾಚಾರ ನಡೆಸಿ ಅಂತ ಕೊಟ್ಟಿಲ್ಲ, ಲೂಟಿ ಹೊಡೀರಿ ಅಂತ ಕೊಟ್ಟಿಲ್ಲ, ದಬ್ಬಾಳಿಕೆ ಮಾಡಿ ಅಂತ ಕೊಟ್ಟಿಲ್ಲ, ಸರ್ವಾಧಿಕಾರಿಯಾಗಿ ಅಂತ ಕೊಟ್ಟಿಲ್ಲ. ಯಾರನ್ನು ಮುಖ್ಯಮಂತ್ರಿ ಮಾಡ್ತಾರೋ ನಮಗೆ ಸಂಬಂಧ ಇಲ್ಲ. ನಿಮ್ಮ ಪಕ್ಷ ಹೋಗ್ತಿರುವಂಥ ದಾರಿ ಅದು ಪ್ರಜಾಪ್ರಭುತ್ವಕ್ಕೆ ಸೂಕ್ತವಾದ ದಾರಿಯಲ್ಲ. ಉತ್ತಮ ಆಡಳಿತದ ಭರವಸೆ ಕೊಟ್ಟು ಭ್ರಷ್ಟಾಚಾರ ನಡೆಸ್ತಾ ಇದ್ದೀರಿ ನೀವು. ನಮ್ಮ ಚಿಂತೆ ಈ ಭ್ರಷ್ಟಾಚಾರದ ಬಗ್ಗೆ ಮಾತ್ರ, ನಮ್ಮ ಚಿಂತೆ ನಿಮ್ಮ ಸರ್ವಾಧಿಕಾರಿ ನಡವಳಿಕೆ ಬಗ್ಗೆ, ನಮ್ಮ ಚಿಂತೆ ರೈತರ ಸಂಕಷ್ಟದ ಬಗ್ಗೆ, ನಮ್ಮ ಚಿಂತೆ ನಿಮ್ಮ ಬೆಲೆ ಏರಿಕೆ ನೀತಿ ವಿರುದ್ಧ.
ಸರ್, BK Hariprasad ಅವರು ನೋಂದಣಿನೇ ಆಗಿಲ್ಲ, ಶತಮಾನೋತ್ಸವ ಆಚರಣೆ ಮಾಡ್ತಾರೆ RSS. ದಾರಿಲೆಲ್ಲ ಲಾಠಿ ತಲವಾರು ಹಿಡ್ಕೊಂಡು ಓಡ್ತಾರೆ, ಅದಕ್ಕೆಲ್ಲ ಅನುಮತಿ ಯಾರು ಕೊಟ್ಟಿದ್ದಾರೆ ಅಂತ ಕೇಳ್ತಾರೆ.
ಈಗ ಕೆಲವರಿಗೆ ಏನಾಗ್ಬಿಟ್ಟಿದೆ, ಈಗ ಆ ಪಕ್ಷದ ನಾಯಕತ್ವ ವಿದೇಶದಿಂದ ಆಮದಾಗಿರೋದು, ಮತದಾರರು ಅವರು ಕೂಡ ವಿದೇಶದಿಂದ ಆಮದಾಗುವ ಮತದಾರರನ್ನೇ ಹೆಚ್ಚು ಪ್ರೋತ್ಸಾಹಿಸ್ತಾ ಇದ್ದಾರೆ. ಹಾಗಾಗಿ ಹೀಗೆಲ್ಲ ಮಾತಾಡಿದ್ರೆ ಕ್ಯಾಬಿನೆಟಲ್ಲಿ ಏನಾದ್ರು ಜಾಗ ಸಿಕ್ಕುತ್ತೇನೋ ಅಂತ ಹರಿಪ್ರಸಾದರು ಹಿಂಗೆ ಮಾತಾಡಿದ್ರೆ, ನಾನು ಸೋನಿಯಾ ಗಾಂಧಿಯವರ ಅಟೆನ್ಷನನ್ನು ಡ್ರಾ ಮಾಡ್ಬೋದು, ಅಟೆನ್ಷನ್ನ ಡ್ರಾ ಮಾಡಿ ನನಗೂ ಏನಾದ್ರು ಸಂಪುಟದಲ್ಲಿ ಜಾಗ ಸಿಗ್ಬೋದು ಅಂತ ಅವ್ರು ತಾಲೀಮು ನಡೆಸ್ತಾ ಇದ್ದಾರೆ. ಕೆಲವರು ಅಧಿಕಾರ ಉಳಿಸ್ಕೊಳ್ಳೋಕ್ಕೆ RSSನ ಟೀಕೆ ಮಾಡುವ ತಾಲೀಮು ನಡೆಸ್ತಾ ಇದ್ದರೆ, ಕೆಲವರು ಅಧಿಕಾರವನ್ನು ಪಡ್ಕೊಳ್ಳೋಕ್ಕೆ ತಾಲೀಮು ಮಾಡ್ತಾ ಇದ್ದಾರೆ. BK ಹರಿಪ್ರಸಾದರು ಅಧಿಕಾರವನ್ನು ಪಡ್ಕೊಳ್ಳೋಕ್ಕೆ ನಡೆಸ್ತಿರುವಂಥ ತಾಲೀಮು.
ದೇಶಪಾಂಡೆ ಅವರು ಸರ್, ಗ್ಯಾರಂಟಿಗಳಿಂದ ಅಭಿವೃದ್ಧಿ ಹಿನ್ನಡೆ ಆಗಿದೆ ಅಂತ ಒಪ್ಕೊಂಡಿದ್ದಾರೆ. ಗ್ಯಾರಂಟಿಗಳಿಂದ ಆರ್ಥಿಕ ವೆಚ್ಚ ಜಾಸ್ತಿ ಆಗಿದೆ, ಅಭಿವೃದ್ಧಿ ಹಿನ್ನಡೆ ಆಗಿದೆ. ನಾನ್ ಸಿಎಂ ಆಗಿದ್ರೆ ಗ್ಯಾರಂಟಿಗಳನ್ನ ಕೊಡ್ತಾ ಇರ್ಲಿಲ್ಲ ಅಂತ ನಿನ್ನೆ ಮಾತಾಡಿದ್ದಾರೆ.
ಈಗ BJPಯವರು ಮಾತಾಡಿದ್ರೆ ಟೀಕೆ ಅಂತಾರೆ. ಈಗ ಹಿರಿಯ ಶಾಸಕರು ದೇಶಪಾಂಡೆಯವರು, ಅನುಭವಿ ಶಾಸಕರು, ಬಹುಶಃ 10 11ನೇ ಸರಿ ಗೆದ್ದಿದ್ದಾರೆ,
9 9 9 9.
9 10 ಅತಿ ಹೆಚ್ಚು ಬಾರಿ ಶಾಸಕರಾಗಿರುವ ಹೆಗ್ಗಳಿಕೆ ಅವರಿಗಿದೆ. ಅವ್ರು ಹೇಳ್ತಿದ್ದಾರೆ ಅಂತ ಹೇಳಿದ್ರೆ ಅದರಲ್ಲಿ ತಥ್ಯ ಇರಬೇಕು. ಮತ್ತು ಸಾಲದಲ್ಲಿ ದಾಖಲೆ, ಈಗ ಅತಿ ಹೆಚ್ಚು ಸಾಲವು ಈ 24-25ನೇ ಸಾಲಿಗೆ 1,16,000 ಕೋಟಿ ಸಾಲ ಈ ವರ್ಷದ ಬಜೆಟ್ನಲ್ಲಿ ಪೂರ್ಣ ಆಗಿಲ್ಲ ಇನ್ನೊಮ್ಮೆ, 1,16,000 ಕೋಟಿ ಸಾಲ. ಇಷ್ಟಾದಮೇಲೆ ಉದ್ಯೋಗ ಸೃಷ್ಟಿ ಮಾಡುವ ಯೋಜನೆ ಯಾವ್ದಾದ್ರು ಇದೆಯಾ ಅಂದರೆ ನೋ. ಆಸ್ತಿ ನಿರ್ಮಾಣ ಆಗ್ತಾ ಇದೆಯಾ ಅಂದರೆ ನೋ. ಆಸ್ತಿ ನಿರ್ಮಾಣ ಆಗ್ತಾ ಇದೆ, ಇವರ ಸಚಿವರುಗಳು, ಇವ್ರದ್ದು ಇವ್ರ ಕುಟುಂಬಗಳ ಆಸ್ತಿ ನಿರ್ಮಾಣ ಆಗ್ತಾ ಇದೆ, ಸಾರ್ವಜನಿಕ ಆಸ್ತಿ ನಿರ್ಮಾಣ ಆಗ್ತಾ ಇಲ್ಲ. ಇದು ಈ